ಈ ವೇದಿಕೆಗೆ ನಮಸ್ಕರಿಸ್ಕೊಂಡು, ಬಹುಶಃ ಇವತ್ತು ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಶಾಲೆಯಿಂದ ಇವತ್ತು ಚಿಣ್ಣರ ಹಬ್ಬವನ್ನ ಇವತ್ತು ಮಾಡ್ತಾ ಇದ್ದಾರೆ. ಬಹುಶಃ ಆ ಟೈಟ್ಲೇ ಬಹಳ ಚೆನ್ನಾಗಿತ್ತು, ಚಿಣ್ಣರ ಹಬ್ಬ ಅಂತ. ಶಾಲೆ ವಾರ್ಷಿಕೋತ್ಸವ ಅನ್ನೋದಲ್ಲ, ಅದು ಚಿಣ್ಣರ ಹಬ್ಬ ಅಂತ ಇದೆ. ಅಂದ್ರೆ ಅದು ಬಹಳ ಒಂದು ಅರ್ಥಪೂರ್ಣವಾದಂತ ಒಂದು ಹಬ್ಬ. ಬಹುಶಃ ವಿದ್ಯೆ ಅಂತ ಅನ್ನೋದು ಒಂದು ಶ್ರದ್ಧೆಯಿಂದ ಬರುತ್ತೆ, ಇನ್ನೊಂದು ಒಂದು ಭಕ್ತಿಯಿಂದ ಬರುತ್ತೆ ಅಂತ ಹೇಳ್ತಾರೆ. ಬಹುಶಃ ವಿದ್ಯೆ ಒಬ್ಬ ವಿದ್ಯಾರ್ಥಿಯ ಭವಿಷ್ಯದಲ್ಲಿ ಅದು ಒಂದು ಹುದ್ದೆಯಾಗಿ ಪರಿವರ್ತನೆ ಆಗುತ್ತೆ. ಬಹುಶಃ ಇಲ್ಲಿ ಪ್ರಾರಂಭದಲ್ಲಿ ಈ ಒಂದು ತಾಲೂಕಿನ ದಂಡಾಧಿಕಾರಿಗಳು ಬಂದಿದ್ರು. ಅಂದ್ರೆ ಶ್ರೀಮತಿ ಗೀತಾ ತಹಸೀಲ್ದಾರ್ ಅಂತ ಹೇಳ್ತಾರೆ. ಅಂದ್ರೆ ಆ ವಿದ್ಯೆಗಿರುವಂತ ಶಕ್ತಿ ಒಂದು ಹುದ್ದೆಯಾಗಿ ಪರಿವರ್ತನೆ ಮಾಡುತ್ತೆ. ಹುದ್ದೆ ಅನ್ನೋದು ಮುಂದಕ್ಕೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನ ಬೆಳೆಸುತ್ತೆ. ಆ ವ್ಯಕ್ತಿಯ ವ್ಯಕ್ತಿತ್ವದಿಂದ ಒಂದು ಸ್ಥಾನ ಬರುತ್ತೆ. ಸ್ಥಾನ, ಮಾನ ಮತ್ತೆ ಸನ್ಮಾನ ಅಂತ ಹೇಳ್ತಾರೆ. ಇದೆಲ್ಲ ಸಿಗುವಂತದ್ದು ಏನಾದ್ರೂ ಇದ್ರೆ ಅದು ವಿದ್ಯೆಗೆ ಮಾತ್ರ ಅಂತ ನಂದೊಂದು ಭಾವನೆ. ಆ ದೃಷ್ಟಿಯಿಂದ ಬಹುಶಃ ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಶಾಲೆಯಿಂದ ಇವತ್ತು ಚಿನ್ನರ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಬಹುಶಃ ನಮಗೆ ಇಲ್ಲಿ ಕುತ್ಕೊಂಡು ನೋಡ್ಬೇಕಾದ್ರೆ ಆ ಮಕ್ಕಳಲ್ಲಿ ಒಂದು ಒಂದು ಏನು ಅಂತರ ಚಿನ್ನರ ಹಬ್ಬ ಅಂದ್ರೆ ಒಂದು ನಗು ಮುಖ ಇದೆಲ್ಲ ನಮಗೆ ಕಾಣ್ತಾ ಇದೆ. ಬಹುಶಃ ಅಷ್ಟು ಬರ್ಬೇಕು ಅಂತಂದ್ರೆ ಅದಕ್ಕೆ ಕಾಣದ ಕೈಗಳು ಎಷ್ಟೋ ಶ್ರಮ ಹಾಕಿದಾವೆ. ಆ ಕಾಣದ ಕೈ ಅಂದ್ರೆ ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಮತ್ತೆ ಟ್ರಸ್ಟಿಗಳು ಎಲ್ಲರೂ ಸಹ ಶ್ರಮದಿಂದ ಇವತ್ತು ಪ್ರತಿಯೊಂದು ಮಗುವಲ್ಲೂ ಒಂದು ನಗು ಬರ್ತಾ ಇದೆ. ಇವತ್ತು ಎಲ್ಲ ನಮ್ಮ ಪೇರೆಂಟ್ಸ್, ತಂದೆ ತಾಯಿಗಳಲ್ಲೂ ಸಹ ಒಂದು ನಗು ಬರ್ತಾ ಇದೆ. ಅಂದ್ರೆ ನನ್ ಮಗ ಒಂದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಥವಾ ಈ ವೇದಿಕೆಗೆ ಬರ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಇವತ್ತು ಈ ಒಂದು ಶಾಲೆ ಅಂತ ನಾನು ಹೇಳ್ಕೊಂಡು, ಬಹುಶಃ ಇಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳು ಸಹ ಮುಂದಿನ ದಿವಸ ಒಳ್ಳೆಯ ಒಂದು ಭವಿಷ್ಯ ಉಜ್ವಲ ಆಗ್ಲಿ ಅಂತ ನಾನು ಹೇಳ್ಕೊಂಡು, ಬಹುಶಃ ನಾನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಗ್ಗೆ ಹೇಳೋದಾದ್ರೆ, ಬಹುಶಃ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನಮ್ಮ ತಾಲೂಕಿನಲ್ಲಿ ಸುಮಾರು 26,000 ಜನ ನಮ್ಮ ಫಲಾನುಭವಿಗಳಿದ್ದಾರೆ. ಬಹುಶಃ ಇಡೀ ರಾಜ್ಯದಲ್ಲಿ ಶಾಲೆಗೆ ಪೂರಕವಾದಂತ ನಾವು ಕೆಲಸ, ಶಿಕ್ಷಣಕ್ಕೆ ಪೂರಕವಾದಂತ ಕೆಲಸವನ್ನು ನಾವು ಮಾಡ್ತಾ ಇದೀವಿ. ಸರ್ಕಾರ ಬಿಟ್ಟೆ ಇಡೀ ರಾಜ್ಯದಲ್ಲಿ 40,000 ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡುವಂತ ಯಾವ್ದಾದ್ರು ಒಂದು ಸಂಸ್ಥೆ ಅಂದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ ಅಂತ ಈ ಒಂದು ಸಂದೇಶವನ್ನು ನಾನು ಹೇಳ್ಕೊಂಡು, ಬಹುಶಃ ಎಲ್ಲರಿಗೂ ಸಹ ಈ ಒಂದು ಶಾಲೆಯವರಿಗೆ ಒಂದು ಒಳ್ಳೇದಾಗ್ಲಿ, ಎಲ್ಲ ಮಕ್ಕಳಿಗೂ ಸಹ ಒಳ್ಳೇದಾಗ್ಲಿ, ಶ್ರೀ ಮಂಜುನಾಥ ಸ್ವಾಮಿ ನಿಮ್ಗೆಲ್ಲರಿಗೂ ಸಹ ಒಂದು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.